ಸ್ವಾಮೀಜಿಗೆ ದೇವರಿಗೆ.
ನಾವು ಸ್ನೇಹ ಸ್ಟುಡಿಯೋ ಮಾಲೀಕರು ಮತ್ತೆ ಜಿ ಎಂ ಎಸ್ ಕಾಂಪ್ಲೆಕ್ಸ್ ಅಲ್ಲಿ ಬಾಡಿಗೆದಾರರಾಗಿದ್ದೀವಿ. ನಮ್ಮ ಜಿ ಎಂ ಎಸ್ ಕಾಂಪ್ಲೆಕ್ಸ್ ನ ಬಾಡಿಗೆದಾರರು ಮತ್ತೆ ವೀರಶೈವ ಸಮಾಜದ ಆ, ಸಮಾಜದೊಂದಿಗೆ ಮತ್ತೆ ನಮ್ಮ ಶಿವಕಾರ ಶಿವಕುಮಾರ ಸ್ವಾಮೀಜಿಯವರ ಭಕ್ತಿ ವೃಂದದವರ ಎಲ್ಲ ಸಹಯೋಗದೊಂದಿಗೆ ನಾವು ಪ್ರತಿ ವರ್ಷ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸ್ತೀವಿ. ಅವರ ಹುಟ್ಟಿದ ದಿನದಂದು ದಾಸೋಹ ದಿನ ಅಂತ ಆಚರಣೆ ಮಾಡಿ ಇವತ್ತು ನಾವು ಅನ್ನ ದಾಸೋಹ ಮಾಡ್ತಾ ಇದೀವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ನಿರಂತರವಾಗಿ ನಾವು ಅನ್ನದಾನ ಕಾರ್ಯಕ್ರಮ ನಡೆಯುತ್ತೆ. ಇದಕ್ಕೆ ನಮ್ಗೆ ಸಹಕಾರ ಅಂತ ಅಂದ್ರೆ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಭಕ್ತಿ ವೃಂದ ಹಾಗೂ ನಮ್ಮ ವೀರಶೈವ ಸಮಾಜ ಹಾಗೂ ನಮ್ಮ ಜಿ ಎಂ ಎಸ್ ಕಾಂಪ್ಲೆಕ್ಸ್ ನ ಎಲ್ಲ ಬಾಡಿಗೆದಾರರು. ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ರಿಗೂ ನಾವು ನಿಮ್ ಮೂಲಕವಾಗಿ ಅವ್ರಿಗೆಲ್ಲ ಅಭಿನಂದನೆಗಳನ್ನ ತಿಳಿಸ್ತೀವಿ. ನಮಸ್ಕಾರ.
ಹೆಸರು ಮಹೇಶ್ ಬಾಬು ಅಂತ, ತುಮಕೂರು ನಗರ ಬಿಜೆಪಿ ಉಪಾಧ್ಯಕ್ಷರು. ಈ ಒಂದು ಏನು ಅಶೋಕ ರಸ್ತೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಜಿ ಎಂ ಎ ಕಾಂಪ್ಲೆಕ್ಸ್ ಬಾಡಿಗೆದಾರರ ವತಿಯಿಂದ ಹಾಗೂ ಶಿವಕುಮಾರ ಸ್ವಾಮಿಗಳ ಭಕ್ತವೃಂದದಿಂದ ಸುಮಾರು ಅನೇಕ ವರ್ಷಗಳಿಂದ ಸ್ವಾಮೀಜಿಗಳ ಶಿವಕುಮಾರ ಸ್ವಾಮೀಜಿಗಳ ಜಯಂತ್ಯುತ್ಸವ ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವೀರಶೈವ ಸಮಾಜದ ಸಹಯೋಗದೊಂದಿಗೆ ನಿರಂತರ ಪ್ರಸಾದ ವಿನಿಯೋಗ ಸಂಜೆವರೆಗೂ, ಬೆಳಗ್ಗೆ ಪ್ರಾರಂಭ ಆದ್ರೆ ಸಂಜೆವರೆಗೂ ಇರುತ್ತೆ. ಈ ಒಂದು ಕಾರ್ಯಕ್ರಮದಿಂದ ಎಲ್ಲ ಶಿವಕುಮಾರ ಸ್ವಾಮಿಗಳ ಭಕ್ತರಿಗೂ ಆ, ಒಳ್ಳೇದಾಗ್ಲಿ. ಶಿವಕುಮಾರ ಸ್ವಾಮಿಗಳ ಆಶೀರ್ವಾದ ಇಡೀ ತುಮಕೂರು ಜನತೆಗೆ ಮತ್ತು ಸುತ್ತಮುತ್ತಲ ಏನು ಇಲ್ಲಿ ಬಸ್ ಸ್ಟ್ಯಾಂಡ್ ಏರಿಯಾ ಆಗಿರೋದ್ರಿಂದ ಎಲ್ಲಾ ಊರಿಂದನೂ ಬಂದವರು ಇರ್ತಾರೆ.
ಗಳ ಜಯಂತ್ಯೋತ್ಸವ ಆಚರಣಾ ಸಮಿತಿ ಅಂತ ತುಮಕೂರಿನಲ್ಲಿ ಒಂದು ಸಮಿತಿ ಇದೆ. ಕಳೆದ ಹದಿನೈದು ವರ್ಷಗಳಿಂದ ಸ್ವಾಮೀಜಿಯವರ ಪುಣ್ಯ ಆ, ಹುಟ್ಟಿದ ದಿನವನ್ನ ಒಂದು ಪುಣ್ಯ ದಿನವಾಗಿ ಆಚರಿಸಬೇಕು, ಒಂದು ತೀರ್ಥ ದಿನವಾಗಿ ಆಚರಿಸಬೇಕು ಅಂತ ಹೇಳಿ ಆ ಹದಿನೈದು ವರ್ಷಗಳಿಂದ ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಅದ್ರ ಪ್ರಯುಕ್ತ ಮೂರು ಬಾರಿ ರಥಯಾತ್ರೆಯನ್ನ ಕೈಗೊಂಡಿದ್ವಿ. ಈ ಬಾರಿ ನಗರದ ಐದು ಕಡೆಗಳಲ್ಲಿ ದಾಸೋಹವನ್ನ ಏರ್ಪಡಿಸಿದ್ವಿ. ಇದ್ರ ಒಂದು ಆ ಐದರಲ್ಲಿ ನಮ್ಮೂರ ಆಹಾರ್ ಅರಳಿಮರ ಎಸ್ ಎಸ್ ಪುರಂನಲ್ಲಿ ಕೂಡ ಒಂದು ಪಾಯಿಂಟ್ ಮಾಡ್ಕೊಂಡು ಇಲ್ಲೂ ಕೂಡ ಆಚರಿಸಿದ್ವಿ.